ನಾವು ಜಾತಿ ಜನಗಣನ ನಮ್ಮ ಸೆನ್ಸಸ್ ನಲ್ಲೇ ಅಳವಡಿಸ್ಕೊಂಡು ಮಾಡ್ತೇವೆ ಅಂತ ಹೇಳಿದ್ದಾರೆ. ಈ ಮಾತನ್ನ 2 ವರ್ಷದ ಹಿಂದೆ ಯಾಕೆ ಹೇಳಲಿಲ್ಲ? 4 ವರ್ಷದ ಹಿಂದೆ ಯಾಕೆ ಹೇಳಲಿಲ್ಲ? ನಮ್ಮನ್ನ ಟೀಕೆ ಮಾಡಿ. ಇಲ್ಲಿ ನಿಮ್ಮ ಮಂತ್ರಿಗಳು, ನಾ ಹೆಸರು ತಗೊಳಕ್ ಹೋಗೋದಿಲ್ಲ ಅವ್ರದ್ದು, ಯಾಕೆ ಅಂದ್ರೆ ನೀವು ಅನ್ಬೋದು ಹೆದರ್ತೀರೇನಂತ. ನಾ ಯಾರಿಗೂ ಹೆದರಲ್ಲ. ನಾನು ಮೋದಿಗೆ ಹೆದರೋದಿಲ್ಲ, ಶಾಗೆ ಹೆದರೋದಿಲ್ಲ, ಇಂಥವ್ರಿಗೆ ನಾನು ಎಂದೂ ಹೆದರೋದಿಲ್ಲ. ನೀವು ನೋಡಿರ್ಬೇಕು, ಕೇಳಿರ್ಬೇಕು. ಅಥವಾ ಪೊಲೀಸ್ ಫೇಲ್ಯೂರ? ಯಾಕಂದ್ರೆ ಇಂಥ ಕಡೆ ಪಹಲ್ಗಾಮ್ ಯಾವ ಊರಿಗೆ ನೀವು ಹೋಗ್ತೀರಿ, ಅಲ್ಲಿ ಮೂರ ಸ್ತರದ ಒಂದು ರಕ್ಷಣೆ ಇರ್ತದೆ. ಒಂದು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇರ್ತದೆ, ಇನ್ನೊಂದು ನಮ್ಮ CFR ಅಂದರೆ ಈ ನಮ್ಮ ಇಂಡಸ್ಟ್ರಿಯಲ್ ಇದು ಪೊಲೀಸರು, CR ಇವ್ರು ಇರ್ತಾರೆ, ಇನ್ನೊಂದು ಲೋಕಲ್ ಪೊಲೀಸ್ ಇರ್ತದೆ. ಮೂರು ತರದ ಅಲ್ಲಿ ಸೆಕ್ಯೂರಿಟಿ ಇದ್ರು ಹೇಗೆ ಅವರು ದಾಳಿ ಮಾಡಿದ್ರು, ಹೇಗೆ ಅಲ್ಲಿ ಟೆರರಿಸ್ಟ್ ಬಂದು 26 ಮಂದಿಗೆ ಕೊಲೆ ಮಾಡಿದ್ರು, ಇದನ್ನು ನಮಗೆ ವಿವರಗಳನ್ನು ತಿಳಿಸಿ. ಅದಕ್ಕಾಗಿ ನಾನು ಪತ್ರ ಬರೆದಿದ್ದೆ. ಬೆಂಗಳೂರಿಗೆ ಬಂದಾಗ ನಾನೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅವಾಗ ಕೇಳಿದ್ದೆ, ಆಲ್ ಪಾರ್ಟಿ ಮೀಟಿಂಗ್ ಕರಿಬೇಕು, ಅದರಲ್ಲಿ ಬರಬೇಕು, ಪ್ರಧಾನಮಂತ್ರಿಗಳು ಬಂದು ವಿವರಗಳನ್ನು ತಿಳಿಸ್ಬೇಕು ಅಂತ ಹೇಳಿದ್ದೆ. ಆದರೆ ನಾವೆಲ್ಲರೂ ಗಡಿಬಿಡಿ ಮಾಡಿಕೊಂಡು ದಿಲ್ಲಿಗೆ ಹೋಗಿ ಅಲ್ಲೆಲ್ಲ ಪಾರ್ಟಿಯವರು ಸೇರಿದೆವು. ಆದರೆ ಮೋದಿಜಿಯವರೇ ಇಲ್ಲ. ನಾವೆಲ್ಲ ಹೋದೇವೆ, ಬರೇ ಅಲ್ಲಿ ರಕ್ಷಣಾ ಮಂತ್ರಿ ಮತ್ತು ಗೃಹ ಸಚಿವರು, ಪ್ರಧಾನಮಂತ್ರಿಗಳು ಅಲ್ಲಿ ಬಿಹಾರ್ನಲ್ಲಿ ಭಾಷಣ ಮಾಡ್ತಾ ಇದ್ರು, ಅರ್ಧ ಇಂಗ್ಲಿಷ್ನಲ್ಲಿ ಅರ್ಧ ಹಿಂದಿಯಲ್ಲಿ ಮಾಡ್ತಾ ಇದ್ರು. ಜನ ಕೇಳಿದವ್ರಿಗೆ ಯಾಕೆ ಇಂಗ್ಲಿಷ್ ಯಾಕೆ ಮಾಡ್ತಾ ಇದ್ದೀರಿ ಫಸ್ಟ್ ಟೈಮ್ ನೀವು? ಅವ್ರೇನು ಹೇಳಿದ್ರು, ಇಡೀ ಇಂಟರ್ನ್ಯಾಷನಲ್ ಅಲ್ಲಿ ಈ ಮೆಸೇಜ್ ಹೋಗ್ಲಿ, ಮೋದಿ ಗಟ್ಟಿಯಾಗಿದ್ದಾನೆ, ಮೋದಿ ಎಲ್ಲಕ್ಕೂ ತಯಾರಾಗಿದ್ದಾನೆ ಅಂತ ಹೇಳಕ್ಕೆ ನಾನು ಇಂಗ್ಲಿಷ್ನಾಗ ಭಾಷಣ ಮಾಡ್ತಾ ಇದ್ದೀನಿ ಅಂತ. ಮಾರಾಯ, ನೀನು ಇಂಗ್ಲಿಷ್ ತಗೊಂಡು ನಾವೇನ್ ಮಾಡ್ಬೇಕಾಗಿಲ್ಲ? ನಮಗ್ ಬೇಕಾಗಿದ್ದು, ನಮ್ಮ ದೇಶಕ್ಕೆ ಬೇಕಾಗಿದ್ದು ರಕ್ಷಣೆ, ನಮ್ಮ ಜನರಿಗೆ ಬೇಕಾಗಿದ್ದು ರಕ್ಷಣೆ. ನಮ್ಮ ಜೀವ ಉಳಿಸಿ, ನಿನ್ನ ಕೈಯಲ್ಲಿ ಅಧಿಕಾರ ಕೊಟ್ಟಿದ್ದಾರೆ ಜನ, ತಪ್ಪಿ ಕೊಟ್ಟಿದ್ದಾರೆ, ಅದು ಇವತ್ತು ಭೋಗಿಸ್ತಾ ಇದ್ದಾರೆ. ಇವತ್ತೇನಾಗಿದೆ, ಇವ್ರ ಕೈಯಲ್ಲಿ ಅಧಿಕಾರ ಕೊಟ್ಟು ಎಲ್ಲವೂ ಕೂಡ ಇವತ್ತು ಒಂದಕ್ಕೊಂದು ಗಗನಕ್ಕೆ ಕಿಮ್ಮತ್ತುಗಳು ಏರಿವೆ. ಇವತ್ತು ಗ್ಯಾಸ್ಗೂ ಕಿಮ್ಮತ್ತು ಹೆಚ್ಚಿಗಾಗಿದೆ. ಪ್ರತಿ ಒಂದು ವಸ್ತುಗಳ ಕಿಮ್ಮತ್ತು ಇವತ್ತು ಇಷ್ಟೊಂದು ಗಗನಕ್ಕೇರಿದೆ. ಬಹುಶಃ ಸಾಮಾನ್ಯ ಜನ ಬದುಕ್ತಕ್ಕಂಥದ್ದು ಸಾಧ್ಯನೇ ಇಲ್ಲ. ಆದರೆ ಮೋದಿ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಮತ್ತು ಯಾವ ಮೀಟಿಂಗನ್ನು ನಾವು ಕರಿಬೇಕು ಅಂತ ಅವ್ರಿಗೆ ಹೇಳಿದ್ದೇವೆ, ಅದರ ಬಗ್ಗೆನೂ ಕೂಡ ಅವರಿಗೆ ಇದ್ರ ಬಗ್ಗೆ ಗಮನ ಇಲ್ಲ. ಅದಕ್ಕೆ ನಾವು ಹೇಳಿದೆವು, ನಮಗೆಲ್ಲ ಮೀಟಿಂಗ್ ಕರೆಸಿ ಅವರೇ ಗಾಯಬಾದರು, ಅವರೇ ಇರಲಿಲ್ಲ. ಅಟ್ಲೀಸ್ಟ್ ಇನ್ನು ಮುಂದಾದರೂ ಕೂಡ ಇಂಥ ಘಟನೆಗಳು ನಡಿಬಾರ್ದು. ಯಾವಾಗ ದೇಶದ ರಕ್ಷಣೆ ಪ್ರಶ್ನೆ ಬರ್ತದಂದ್ರೆ ಆವಾಗ ನಾವೆಲ್ಲರೂ ಒಂದಾಗಿರ್ಬೇಕು. ದೇಶ ಮುಖ್ಯ, ಆಮೇಲೆ ನಿಮ್ಮ ಧರ್ಮಗಳು, ಆಮೇಲೆ ನಿಮ್ಮ ಪಾರ್ಟಿಗಳು. ಅದನ್ನು ಬಿಟ್ಟು ಎಲೆಕ್ಷನ್ ಭಾಷಣ ಮಾಡ್ಕೊಂಡು ಅಡ್ಡಾಡ್ತೀರಿ ಅಂದ್ರೆ ನಾವೇನು ಹೇಳ್ಬೇಕು ನಿಮಗೆ? ದೇಶದ ಬಗ್ಗೆ ಪ್ರೀತಿ ಇದೆ ಅಂತ ಹೇಳೋಣ, ಅಥವಾ ದೇಶಕ್ಕೆ ಏನು ಸಂದೇಶ ಕೊಡಬೇಕು ಅಂತ ಹೇಳಿ ನೀವು ಹೇಳಿದ್ರಿ, ಅದು ಸಾಧ್ಯ ಇಲ್ಲ.